ಇದು ನಿಮಗೆ ಫಸ್ಟಿಂದ ಇದೇ ರೀತಿ ಇತ್ತಾ ಕಾಲು?
ಹ್ಞೂ ಅಣ್ಣ, ಇದು ಫಸ್ಟ್.
ಫಸ್ಟಿಂದ ಬಾಂಬೆಲಿ ಆಕ್ಸಿಡೆಂಟ್ ಆಗಿದೆ.
ಹ್ಞೂ, ಲೋಕಲ್ ಟ್ರೈನ್ ಹತ್ರ ಅದು ಕೈ ಸ್ಲಿಪ್ ಆಗಿದೆ, ನಾನು ಒಳಗಡೆ ಹೋಗಿದ್ದೆ.
ಹಾಂ, ಒಳಗಡೆ ಹೋಗ್ಬಿಟ್ಟಿದೆ.
ಅದೇ ಟ್ರೈನು ಮೂವ್ ಆಗಿದೆ. ಇದು ಆದಮೇಲೆ ನಾಲ್ಕು ವರ್ಷ ಆದಮೇಲೆ ನಮ್ಮದು ಮದುವೆ ಆಗಿದೆ.
ಬೇಕಾದರೆ ಫುಲ್ ಕಂಪ್ಲೀಟಾಗಿ ಕಟ್ಟೇ ಆಗ್ಬಿಡ್ತಾ?
ಸ್ಪಾಟ್ಗೆ ಕಟ್ಟಾಗಿದೆ ಕಟ್ಟಾಗಿದೆ.
ಸ್ಪಾಟಲ್ಲೇ ಕಟ್ಟಾಯಿತು. ಇವಾಗ ಹೇಗೆ ನಿಮಗೆ ಏನಾದರೂ ಫೀಲಿಂಗ್ ಅನಿಸುತ್ತಾ ಈಗ ಹಿಂಗಾಯ್ತಲ್ಲ ಅಂತ?
ಏನಿಲ್ಲ ಏನಿಲ್ಲ, ಎಲ್ಲ ದೇವರೇ ಮಾಡಿದಾರೆ, ಚೆನ್ನಾಗಿ ಮಾಡಿದಾರೆ.
ಏನಿಲ್ಲ ಇವಾಗ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನಿವತ್ತು ಊರಿಗೆ ಹೋಗ್ಬೇಕಂತ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೆ. ಅಲ್ಲಿ ನಮ್ಮ ಒಬ್ಬರು ಸಹೋದರರು ಸಿಕ್ಕಿದ್ರು, ಅವ್ರ ಹತ್ರ ಹೇಗೆ ಮಾತಾಡ್ತಾ ಇದ್ದೀನಿ. ಸೊ ಸಮಯ ಬಂದ್ಬಿಟ್ಟು ಇವಾಗ ಆಲ್ಮೋಸ್ಟು ಎರಡು ಕಾಲಾಗಿದೆ.
ರಾತ್ರಿ.
ಸೊ ಎರಡು ಕಾಲು ಗಂಟೆ ಆಗಿದೆ ಇವಾಗ. ಹಾಗೆಯೇ ಇವರು ಸಿಕ್ಕಿದ್ರು, ಹಾಗಾಗಿ ಮಾತಾಡ್ತಾ ಇದ್ದೀನಿ. ಸೊ ಇವರ ಒಂದು ಆ ಒಂದು ಬಾಲ್ಯ ಜೀವನನ ಒಂದು ಹೇಳ್ತಾರೆ, ನೀವು ಸಂಪೂರ್ಣವಾಗಿ ಇದನ್ನು ಕೇಳಲೇಬೇಕಾಗುತ್ತೆ ಸ್ನೇಹಿತರೆ.
ನಮ್ಮದು ಹೆಸರು ನಮ್ಮದು ಹೆಸರು ಅಸ್ಲಮ್.
ಹ್ಞೂ
ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನಮ್ಮದು ಮದುವೆ ಆಗಿದೆ. ನಮಗೆ ಮೂರು ಮಕ್ಕಳು ಇದೆ, ಮೂರೇ ಗಂಡ. ನಮ್ಮದು ಜೀವನ ಹಿಂಗೆ. ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ, ಕಷ್ಟ ಪಷ್ಟ ನಮ್ಮದು ಜೀವನ ಮಾಡ್ತಾಯಿದ್ದೀನಿ. ನಮ್ಮದಿಗೆ ಯಾವುದು ಹೆಲ್ಪು ಏನು ಇಲ್ಲ.
ಇದು ನಿಮಗೆ ಫಸ್ಟಿಂದ ಇದೇ ರೀತಿ ಇತ್ತಾ ಕಾಲು?
ಹ್ಞೂ ಅಣ್ಣ, ಇದು ಫಸ್ಟ್.
ಫಸ್ಟಿಂದ ಎಷ್ಟು ಎಷ್ಟು ಏಜಲ್ಲಿ? ಅಂದರೆ ಹುಟ್ದಾಗಿಂದ ಇರಲಿಲ್ಲ?
ನಮಗೆ ಹುಟ್ದಾಗಿಂದ ಇದು ನಾನು ಬಾಂಬೆಗೆ ಹೋಗಿದ್ದೆ.
ಹಾಂ,
ಆವಾಗಲೇ ನಾನು ಕೆಲಸಕ್ಕೆ ಬಾಂಬೆ ಹೋಗಿದ್ದೆ.
ಎಷ್ಟು ಏಜ್ ಆಗಿರ್ಬೋದು ಅವಾಗ?
ಆವಾಗಲೇ ನಮಗೆ ಹತ್ತೊಂಬತ್ತು ಐತೆ, ಎಂಟು ಹತ್ತೊಂಬತ್ತು, ಹದಿನೆಂಟು ಹತ್ತೊಂಬತ್ತು ಅಲ್ಲಿ ಆ್ಯಕ್ಸಿಡೆಂಟ್ ಆಗಿದೆ.
ಹ್ಞೂ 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 ಹ್ಞೂ
ಇದು ಆದಮೇಲೆ ನಮಗೆ ಮದುವೆ ಐತೆ.
ಏನು ಏನು ಯಾವುದಕ್ಕೆ? ಹಾಂ, ಓಕೆ. ನಿಮಗೆ ಅವಾಗ ಎಷ್ಟು ಏಜ್ ಏಜ್ ಆಗಿತ್ತು ಇದು ಆಕ್ಸಿಡೆಂಟ್ ಆಗಬೇಕಾದ್ರೆ?
ನಾವು ಆವಾಗಲೇ ವಯಸ್ಸು ನಮಗೆ ಹದಿನೆಂಟು ಹದಿನೆಂಟು ಹತ್ತೊಂಬತ್ತು.
ಹದಿನೆಂಟು. ಹ್ಞೂ, ಬಾಂಬೆಲಿ ಆಕ್ಸಿಡೆಂಟ್ ಆಗಿದೆ ಲೋಕೋ ಟ್ರೈನಲ್ಲಿ.
ಹ್ಞೂ, ಲೋಕಲ್ ಟ್ರೈನ್ ಹತ್ರ. ಹ್ಞೂ,
ಅಂದರೆ ಟ್ರೈನ್ ಅಂದರೆ ಈಗ
ಅದು ಬೇಗ ಹಿಡಿಬೇಕು ಬೇಡ ಐತಿ, ಅದು ಏನದು ಬೇಗ ಹಿಡಿಬೇಕು, ಅದು ಫುಲ್ ರಶ್ ಇರ್ತಾರೆ.
ಹಾಂ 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 ಬೇಗ ಹಿಡಿಬೇಕು.
ನಮಗೆ ಅಭ್ಯಾಸ ಇಲ್ಲ ನಮಗೆ.
ಹಾಂ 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 ಹಾಂ
ಅದು ಕೈ ಸ್ಲಿಪ್ ಆಗಿದೆ, ನಾನು ಒಳಗಡೆ ಹೋಗಿದ್ದೆ.
ಹಾಂ ಒಳಗಡೆ ಹೋಗ್ಬಿಟ್ಟಿದೆ.
ಅದೇ ಟ್ರೈನು ಮೂವ್ ಆಗಿದೆ. ಅವ್ರು ಜಾಸ್ತಿ ಟೈಮ್ ನಿಲ್ಲಿಸಲ್ಲ, ಅವರು ನಿಲ್ಲಿಸಲ್ಲ, ತುಂಬ ರಶ್.
ಹಾಂ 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 ಜಾಸ್ತಿ ಟೈಮ್ ನಿಲ್ಲಿಸಲ್ಲ ಅಂದರೆ ತುಂಬ ರಶ್ ಇತ್ತಾ? ಹಾಂ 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 ಅದೆಲ್ಲ ನೆನಪಿದೆ ನಿಮ್ಗೆ ಇವಾಗ ಇನ್ನೂ?
ಹ್ಞೂ,
ಆಮೇಲೆ ಅಲ್ಲಿಂದ
ಅಲ್ಲಿ ಎರಡು ವರ್ಷ ಇದೆಯಾ ನಾನು.
ಹಾಂ
ಅಲ್ಲಿ ಟ್ರೀಟ್ಮೆಂಟ್ ಗಿಟ್ಮೆಂಟ್ ಎಲ್ಲ ಅವರೇ ಜನ ಎಲ್ಲ ಸಹಾಯ ಮಾಡಿ ನಮಗೆ ಇಲ್ಲಿ ನಮ್ಮೂರಿಗೆ ನಮಗೆ ಕಳ್ಸಿದ್ದಾರೆ.
ಹಾಂ ಹಾಂ ಹಾಂ
ಇದು ಆದಮೇಲೆ ನಾಲ್ಕು ವರ್ಷ ಆದಮೇಲೆ ನಮ್ಮದು ಮದುವೆ ಆಗಿದೆ.
ನಾಲ್ಕು ವರ್ಷ,
ಆವಾಗಲೇ ನಮ್ಮದು ವಯಸ್ಸು ಇಪ್ಪತ್ತ್ನಾಲ್ಕು.
ಇಪ್ಪತ್ನಾಲ್ಕು ವರ್ಷ.
ಹ್ಞೂ,
ಅವಾಗೆಲ್ಲಿ ಇದು ಮೈಸೂರಲ್ಲಿ ಮದುವೆ ಆದ್ರೆ?
ಇಲ್ಲ ಇಲ್ಲ, ಚನ್ನಪಟ್ಟಣ. ನಮ್ಮ ಮಿಸಸ್ ಊರು ಚನ್ನಪಟ್ಟಣ.
ಚೆನ್ನ ಹಾಂ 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 ಅಂದರೆ ಊರಿಗೆ ಬಂದಮೇಲೆ, ಬಾಂಬೆಯಿಂದ ಊರಿಗೆ ಬಂದಮೇಲೆ
ಅದು ಆದಮೇಲೆ ನಾಲ್ಕು ವರ್ಷ ಆದಮೇಲೆ.
ನಾಲ್ಕು ವರ್ಷ ಆದಮೇಲೆ ಇದೆಲ್ಲ ಟ್ರೀಟ್ಮೆಂಟ್ ಎಲ್ಲ ಆಗಬೇಕಾದ್ರೆ?
ಹ್ಞೂ, ಎಲ್ಲ ಅವರೇ ಮಾಡಿದ್ದಾರೆ. ಟ್ರೀಟ್ಮೆಂಟ್ ಗಿಟ್ಮೆಂಟ್ ಯಾವುದೂ ಇಲ್ಲ ಈಗ.
ಹಾಂ
ಸ್ವಲ್ಪ ಸ್ವಲ್ಪ ನಡೆಯೋಕೆ ಟೈಮು ಗಾಯ ಬರ್ತಾರೆ.
ಹಾಂ ಅಂದರೆ ನೀವು ಈ ಟ್ರೈನಿಗೆ ಹೋ ಇದು ಹೋಗ್ಬೇಕಾದ್ರೆ ಫುಲ್ ಕಂಪ್ಲೀಟಾಗಿ ಕಟ್ಟೇ ಆಗ್ಬಿಡ್ತಾ?
ಸ್ಪಾಟ್ಗೆ ಕಟ್ಟಾಗಿದೆ ಕಟ್ಟಾಗಿದೆ.
ಸ್ಪಾಟಲ್ಲೇ ಕಟ್ಟಾಯಿತು.
ಎಷ್ಟೆಲ್ಲ ಖರ್ಚಾಯಿತು ಅವಾಗ?
ಆವಾಗಲ ಏನು ನಮಗೆ ಗೊತ್ತಿಲ್ಲ, ಅವ್ರು ಜನ ಎಲ್ಲ ಮಾಡಿದ್ರು ಅವ್ರು.
ಗೊತ್ತಿಲ್ಲ. ಹಾಂ ಹಾಂ ಹಾಂ. ಆವಾಗ ಆ ಟ ಆ ಟೈಮಲ್ಲಿ ಏನು ಕೆಲಸ ಮಾಡ್ತೀರಿ ನೀವು? ಬಾಂಬೆಗೆ ಹೋಗಿದ್ದೇನಕ್ಕೆ?
ನಾನು ವ್ಯಾಪಾರ ಮಾಡೋಕ್ಕೆ ಬ್ಲ್ಯಾಂಕೆಟ್ಸ್ಗೆ.
ಹಾಂ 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 ಹಾಂ. ನಿಮ್ಮದು ಸ್ವಂತ ಊರಿದೆ? ಕರ್ನಾ ಕರ್ನಾಟಕ, ಬೆಂಗಳೂರು.
ಬೆಂಗಳೂರು ಬೆಂಗಳೂರು Peenya second stage, Jaganahalli cross, Karim Sab layout.
ಹ್ಞೂ ಹ್ಞೂ. ತಂದೆ ಏನು ಮಾಡ್ತಾಯಿದ್ರು?
ತಂದೆ ಇವತ್ತಿಲ್ಲ, ಕರೋನಾ ಟೈಮು ಸತ್ತೋಗಿದ್ರು.
ಕರೋನಾ ಟೈಮಲ್ಲಿ.
ನಮ್ಮಮ್ಮ ಅದು ನಾನು ಹನ್ನೆರಡು ವರ್ಷಕ್ಕಿದೆಯಾ ಅವ್ರು ಸತ್ತೋಗಿದ್ದೆ.
ಹಾಂ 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 ಹಾಂ. ಅಂದರೆ ನಿಮ್ಮ ತಂದೆ ಏನೋ ಜಾಬಲ್ಲಿ ಏನಾದ್ರು ಇದ್ದರಾ?
ಅವ್ರು ಜಾಬ್ ಮಾಡ್ತಾರೆ,
ಹಾಂ
ಪ್ರೈವೇಟ್ ಕೆಲಸ ಮಾಡ್ತಾರೆ ಅವರು, ಆಫೀಸ್ ಗೀಫೀಸ್ ಅದೆಲ್ಲ.
ಹಾಂ. ಇವಾಗ ಹೇಗೆ ನಿಮಗೆ ಏನಾದರೂ ಫೀಲಿಂಗ್ ಅನಿಸುತ್ತಾ ಈಗ ಹಿಂಗಾಯ್ತಲ್ಲ ಅಂತ?
ಏನಿಲ್ಲ ಏನಿಲ್ಲ, ಎಲ್ಲ ದೇವರೇ ಮಾಡಿದಾರೆ, ಚೆನ್ನಾಗಿ ಮಾಡಿದಾರೆ, ನಮಗೆ ಖುಷಿ ಐತೆ, ಏನು ತೊಂದರೆ ಇಲ್ಲ,
ಏನಿಲ್ಲ ಇವಾಗ. ಹಾಂ, ಓಕೆ ಓಕೆ ಓಕೆ. ಹಾಂ, ಖುಷಿ ಇದೆ, ಏನು ತೊಂದರೆ ಇಲ್ಲ ನಿಮಗೇನು ಅದ್ರ ಬಗ್ಗೆ ಏನು?
ಏನು ತೊಂದರೆ ಇಲ್ಲ, ಏನು ಏನು ಟೆನ್ಷನ್ ಇಲ್ಲ. ಟೆನ್ಷನ್ ಐತೆ ಸ್ವಲ್ಪ ಸ್ವಲ್ಪ ಮೂವ್ ಮಾಡಬೇಕಾ ಜಿ ಲೈಫ್ಗೆ, ಅದೇ ಟೆನ್ಷನ್ನು
ಹಾಂ, ಹೌದಾ? ಅಂದರೆ ಜೀವನ ಮಾಡೋದಕ್ಕೆ ಹೋರಾಟ ಮಾಡಲೇಬೇಕು.
ಸ್ವಲ್ಪ. ಅದೇ ಮೇನ್ ಟೆನ್ಷನ್ನು.
ಮಕ್ಳು ಇವಾಗ ಮಕ್ಕಳು ಎಷ್ಟು ಜನ ಮಕ್ಕಳು?
ಹ್ಞೂ ದೊಡ್ಡವನು ಹದಿಮೂರು ವರ್ಷ ಐತೆ, ಚಿಕ್ಕವನು ಅದು ಹದಿನಾಲ್ಕು ಹನ್ನೆರಡು ಹದ್ ಹನ್ನೊಂದು ವರ್ಷ ಆಗೈತೆ, ಲಾಸ್ಟ್ ಅವರು ಹನ್ ಎಂಟು ವರ್ಷ ಐತೆ.
ಹಾಂ ಹಾಂ. ಲಾಸ್ಟ್ ಅವರು ಎಲ್ಲ ಓದ್ತಾ ಇದ್ದಾರೆ.
ಹ್ಞೂ ಎಲ್ಲ ಹೋಗ್ತಾಯಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಇದೆ ಮಂಡ್ಯ ಹತ್ರ, ಅಲ್ಲಿ ಹೋಗ್ತಾರೆ.
ಹಾಂ. ಆಮೇಲೆ ಅಲ್ಲೇನು ಸ್ವಂತ ಮನೆನಾ ಬಾಡಿಗೆ ಮನೆ?
ಎಲ್ಲ ಬಾಡಿಗೆ ಮನೆ.
ಈ ಹುಡುಗರೆಲ್ಲ ಇದ್ದಾರಲ್ವಾ, ಈ ಯಂಗ್ಸ್ಟರ್ಸು, ಅವರೆಲ್ಲ ಈ ಒಂದು ಬೈಕಲ್ಲಿ ಮತ್ತು ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಸ್ಪೀಡಾಗಿ ಹೋಗೋ, ಹಾಂ,
ಹ್ಞೂ ಅವರೆಲ್ಲ ನಮಗೆ ನೋಡ್ಬೇಕಾ ಫಸ್ಟ್, ಆದಮೇಲೆ ಶೋಕಿ ಮಾಡ್ಬೇಕು ಅವರು. ಅವ್ರಿಗೆ ಅರ್ಥ ಆಗತ್ತೆ.
ಅವ್ರಿಗೆ ಅವಾಗ ಅರ್ಥ ಆಗುತ್ತೆ
ಹ್ಞೂ ಅವ್ರಿಗೆ ಎಲ್ಲ ಗೊತ್ತು, ಎಲ್ಲ ಗೊತ್ತು ಅವ್ರಿಗೆ.
ಅವರಿಗೆ. ಹಾಂ, ಕೈ ಕಾಲೆಲ್ಲ ಚೆನ್ನಾಗಿರುತ್ತೆ. ಹಾಂ, ಜೋಶ್.
ಜೋಶ್, ಜವಾನಿ ಅಂತ ಜೋಶ್, ಅದೇ ಜೋಶ್ ಮೇನ್.
ಹಾಂ ಹಾಂ ಹಾಂ.
ಅದು ಆದಮೇಲೆ ಎಲ್ಲ ಅರ್ಥ ಆಗತ್ತೆ, ಹ್ಞೂ ನಾನು ಮಾಡಿದ್ರೆ ತಪ್ಪು.
ಏನಿಲ್ಲ, ಎಲ್ಲ ಅರ್ಥ ಆಗುತ್ತೆ, ಕರೆಕ್ಟ್. ಅವರಿಗೆಲ್ಲ ಕೈ ಕಾಲೆಲ್ಲ ಚೆನ್ನಾಗಿರುತ್ತೆ, ಬಟ್ ಅವರಾಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ ಅಲ್ವಾ? ಈಗ ಎಷ್ಟೋ ಜನರಿಗೆ ಪಾಪ ಏನೋ ನನಗೇನಾದ್ರು ಸ್ವಲ್ಪ ಏನಾದರೂ ಚೆನ್ನಾಗಿದ್ದಿದ್ರೆ ಆರಾಮಾಗಿ ಇನ್ನೂ ಕೂಡ ಏನಾದರೂ ಮುಂದೆ ಬರ್ಬೋದಾಯ್ತು ಅಂತ ಯೋಚನೆ ಮಾಡ್ತಾರೆ.
ಯಾರು ಮಾಡಲ್ಲಣ್ಣ ಆ ಥರ. ಇವತ್ತು ಏನು ಗೊತ್ತಾ, ದೇವರು ನಿಮಗೆ ಎಲ್ಲ ಕೊಟ್ಟಿದ್ದಾರೆ,
ಹಾಂ, ಹೌದು
ದೇವರು ಎಲ್ಲ ಕೊಟ್ಟಿದ್ದಾರೆ, ನೀನು ಯೂಸ್ ಮಾಡ್ತಾಯಿಲ್ಲ.
ಅಲ್ವಾ?
ಮೇನ್ ಅದೇ, ನಿಮಗೆ ಬುದ್ಧಿ ಮೇನ್ ಕೊಟ್ಟಿದ್ದಾರೆ, ಕಣ್ಣು ಕೊಟ್ಟಿದ್ದಾರೆ ಎಲ್ಲ ನೋಡೋಕ್ಕೆ, ಕಿವಿ ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ?
ಹಾಂ, Correct correct.
ಕೈ ಕಾಲು ಎಲ್ಲ ಕೊಟ್ಟಿದ್ದಾರೆ ನಿಮಗೆ, ಅದೇ ಮೇನ್ ಸಂಪತ್ತು, ಮೇನ್ ಅದೇ.
ಸಂಪತ್ತು ಅದನ್ನು ಚ ಚೆನ್ನಾಗಿ ಉಳಿಸ್ಕೊಂಡು ಹೋಗ್ಬೇಕು.
ಎಲ್ಲರಿಗೂ ಗೊತ್ತು ಮನುಷ್ಯಗೆ, ಮಾಡ್ತಾಯಿಲ್ಲ ಫಾಲೋ.
ಹ್ಞೂ, ಕರೆಕ್ಟು.
ಸೊ ದೇವ್ರು ಏನು ಮಾಡ್ತಾರ? ಏನು ಮಾಡಲ್ಲ ದೇವ್ರು. ದೇವ್ರು ಎಲ್ಲ ನಮ್ಮ ಕೈ ಕೊಟ್ಟಿದ್ರ, ನೀನು ಹಿಂಗೆ ಮಾಡ್ತೀರ ಹಂಗೆ ನಾನು ಕೊಡ್ತೀನಿ.
ಹ್ಞೂ, ಕರೆಕ್ಟ್.
ಯಾರು ತಪ್ಪು? ನಮ್ಮದು ದೇವ್ರದ್ದು ತಪ್ಪು ನಮ್ಮದು.
ನಮ್ಮದು
ಸುಮ್ಮನೆ ಕೇಳ್ತಾರೆ ದೇವ್ರು ಹಿಂಗೆ ಮಾಡಿದಾರೆ, ದೇವ್ರು ಹಿಂಗೆ ಮಾಡಿದಾರೆ ನಮಗೆ.
ಅಲ್ಲ, ನೀವು ಕಷ್ಟನೇ ಪಡಲಿಲ್ಲ ಅಂತಂದರೆ ದೇವ್ರು ಏನು ಮಾಡ್ಲಿಕ್ಕೆ ಸಾಧ್ಯ?
ನಮ್ಮದು ನಮ್ಮ ಜೀವನಗೆ ನಾನು ಯಾವಾಗಲೂ ನಮಗೆ ಅದು ಐಡಿಯಾ ಬಂದಿಲ್ಲ, ನನ್ನ ಮದುವೆ ಆಗತ್ತೆ, ನಮ್ಮದು ಫ್ಯಾಮ್ಲಿ ಆಗತ್ತೆ, ಎಲ್ಲ ದೇವರೇ ಮಾಡಿದ್ರು.
ಹ್ಞೂ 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 ಹೌದು. ಆಮೇಲೆ ಇನ್ನೊಂದು ವಿಷಯ ಅಂತಂದರೆ, ಈ ರೀತಿ ಆಗಿತ್ತಲ್ಲ, ನೀವು ಬೇಜಾರು ಮಾಡ್ಕೋಬಾರ್ದು ಯಾವುದಕ್ಕೂ.
ಇಲ್ಲ ಇಲ್ಲ ಇಲ್ಲ,
ಆಮೇಲೆ ನೀವು ಮದುವೆ ಆಗೋ ಸಂದರ್ಭದಲ್ಲಿ ಏನಾದರೂ ನಾವು ಅವ್ರು ಏನಾದರೂ ಕೇಳಿದ್ರಾ ಅಥವಾ ಏನು ಏನಂತ ಹೇಳಿದ್ರು?
ಏನು ಹೇಳಿಲ್ಲ ಅವರು.
ಹಾಂ
ನನ್ನ ಅವ್ರಿಗೆ ನಮ್ಮ ಜೊತೆ ಇದೆಯಾ, ಅವ್ರು ಆಪೋಸಿಟ್ ಹೇಳಿದ್ರು ಅವ್ರಿಗೆ, ಹುಡುಗ ಹಿಂಗೆ ಥರ ಇದೆಯಾ, ನಿಮ್ಮದು ಏನು ಡ್ರೈ ಐತೆ, ಅವರಿಂದ ಏನಿಲ್ಲ ನಮಗೆ ಖುಷಿ ಐತೆ ಅಂತ ಹೇಳಿದ್ರು.
ಹಾಂ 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 ಹ್ಞೂ ಹಾಂ ನಿಮ್ಮ ಮಿಸ್ಸಸ್ ಹೇಳಿದ್ರು ಏನು ಪರವಾಗಿಲ್ಲ ಅಂತ.
ಹ್ಞೂ, ಏನು ಪರವಾಗಿಲ್ಲ, ನಾನು ಜೀವನ ಅವ್ರ ಜೊತೆ ಮಾಡ್ತೀನಿ.
ಹಾಂ
ಅವರೇ ವಾದ ಮಾಡಿದರೆ ಈಗ ಮಾಡ್ತಾಯಿದ್ದೀನಿ ಅವರು.
ಹಾಂ
ಇನ್ನು ಮುಂದೆ ಅವ್ರು ಮಾಡ್ತಾರೆ. ನಮಗೆ ದೇವ್ರಿಗೆ ವಿಶ್ವಾಸ ಮೇನ್.
ಹೌದು. ಪ್ರತಿಯೊಬ್ಬರೂ ಕೂಡ ಮನುಷ್ಯರು, ಎಲ್ಲರೂ ಕೂಡ ಒಂದೇ ಅನ್ನೋದು ಭಾವನೆ ಬರ್ಬೇಕು ಎಲ್ರಿಗೂ, ಖಂಡಿತ ಅಲ್ವಾ?
ಬರಲೇಬೇಕಾ?
ಈಗ ನನಗೂ ಕಷ್ಟ ಇದೆ, ನಿಮಗೂ ಕಷ್ಟ ಇದೆ, ಬಟ್ ನನಗೆ ಇರೋಂಥ ಕಷ್ಟನ ನಾನು ನನ್ನೊಳಗಡೆನೇ ಇದೆ, ನಾನು ಹೇಳ್ಕೊಳಕ್ಕಾಗಲ್ಲ.
ಹ್ಞೂ,
ಬಟ್ ನಿಮಗಿರೋಂಥ ಕಷ್ಟ ನೀವು ಹೇಳ್ಕೊಳಕ್ಕಾಗಲ್ಲ. ನಿಮಗೂ ಹಲವಾರು ಕಷ್ಟಗಳಿದೆ,
ಆಗಲ್ಲ. ಸುಮಾರು ಇದೆ ಅಣ್ಣ. ಸ್ವಲ್ಪ ಜನ ಕೇಳ್ತಾರೆ, ಸ್ವಲ್ಪ ಜನ ಕೇಳಲ್ಲ.
ಕೇಳಲ್ಲ.
ಯಾಕೆ ಕೇಳಲ್ಲ? ಬುದ್ಧಿಯವರು ಕೇಳಲ್ಲ.
ಹ್ಞೂ
ಬುದ್ಧಿ ಇಲ್ಲ ಅಂತ ಅವರೇ ಕೇಳ್ತಾರೆ.
ಖಂಡಿತ.
ಕರೆಕ್ಟ್ ಅಲ್ವಾ?
ಅಂದರೆ ಎಲ್ಲರೂ ಕೂಡ ಮನುಷ್ಯರು.
ಈಗ ನೀನು ನಾನು ಎಲ್ಲ ಒಂದೇ
ಹೌದು, ಖಂಡಿತ.
ಪಕ್ಕಾ.
ನಾವೆಲ್ಲ ಮನುಷ್ಯರು, ಮನುಷ್ಯರೇ ಮಾಡಿರೋದು.
ಇದು ಧರ್ಮ ರೀತಿ ಯಾರು ಮಾಡಿದಾರ?
ಧರ್ಮ, ಜಾತಿ ಇವನ್ನೆಲ್ಲ ಮಾಡಿರೋದು ಮನುಷ್ಯರಲ್ವಾ?
ಇದು ಮನುಷ್ಯ ಮಾಡಿದಾರ, ದೇವ್ರು ಮಾಡಿದಾರ?
ಖಂಡಿತ ದೇವ್ರು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಕುರಾನು, ಬೈಬಲು, ಗೀತಾ ಎಲ್ಲ ಏನು ಫಾಲೋ ಮಾಡ್ತಾರೆ? ಯಾರು ಈಗ ಈ ಕಾಲಿಗೆ ಯಾರು ಫಾಲೋ ಮಾಡಲ್ಲ.
ಹೌದು.
ಸುಮ್ ಐತೆ ಸ್ವಲ್ಪ ಜನ ಅವರು ಫಾಲೋ ಮಾಡ್ತಾರೆ.
ಈಗ ನೀವು ಮನುಷ್ಯರಾಗಿದ್ದಕ್ಕೆ ನಾನು ಮಾತಾಡಿದೆ. ಸೊ ಏನು ಏನು ಸಮಸ್ಯೆ ಏನು ಅಂತ ಮಾತಾಡಿಸ್ದೆ. ಸೊ ಇಲ್ಲಾಂದರೆ ನಾನು ಎಲ್ಲಿ ಮಾತಾಡಿಸ್ಲಿಕ್ಕೆ ಹೋಗ್ತಾ ಇದ್ದೆ ಅಲ್ಲ.
ಇಲ್ಲ,
ಅಂದರೆ ಎಲ್ಲರಲ್ಲೂ ಕೂಡ ಆ ಫೀಲಿಂಗ್ಸ್ ಬರಬಾರ್ದು. ಜಾತಿ, ಧರ್ಮ ಇದು ಯಾವುದು ಫೀಲಿಂಗ್ಸ್ ಬರಬಾರ್ದು. ಯಾಕಂತಂದರೆ ಎಲ್ಲರೂ ಕೂಡ ಮನುಷ್ಯರು, ಈ ಭೂಮಿಯಲ್ಲಿ ಬದುಕ್ತಾ ಇದ್ದೀವಿ. ಸೊ ಇಲ್ಲಿ ಏನಂತಂದರೆ ಮನುಷ್ಯರನ್ನು ಮನುಷ್ಯರನ್ನ ಪ್ರೀತಿಸ್ ಮಾಡ ಪ್ರೀತಿ ಮಾಡಬೇಕು.
ಬೇಷ್
ಮನುಷ್ಯರು ಮನುಷ್ಯರನ್ನ ಪ್ರೀತಿ ಮಾಡಬೇಕು, ಖಂಡಿತ ಅಲ್ವಾ?
ಬೇಷ್,
ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲದರಲ್ಲೂ ಅವರು ಏನೋ ಒಂದು ಲೆವೆಲ್ಗೆ ಮುಂದೆ ಹೋಗೋಣ ಅಂತ ನೋಡ್ತಾ ಇರ್ತಾರೆ ಅಷ್ಟು ಬಿಟ್ಟರೆ ಪ್ರತಿಯೊಬ್ಬರೂ ಕೂಡ. ಬಟ್ ಅದರಲ್ಲಿ ಬೇರೆ ರೀತಿಯದು ಏನೂ ಇರೋದಿಲ್ಲ.
ಏನಿಲ್ಲ ಅಣ್ಣ. ಯಾವುದು ಧರ್ಮ ನಿಮಗೆ ಕೇಳಲ್ಲ, ಮೋಸ ಮಾಡು ಇದು ಮಾಡು ಅಂತ.
ಹೌದು.
ಯಾವುದು ಧರ್ಮ ಇರಲಿ, ಕ್ರಿಶ್ಚಿಯನ್ ಇರಲಿ, ಹಿಂದೂ ಇರಲಿ, ಮುಸ್ಲಿಮ್ ಇರಲಿ, ಯಾವ ಎಲ್ಲ ಈ ಥರ ಕೇಳಲ್ಲ ಅವರು.
ದೇವರು ಏನು ಹೇಳೋದಂತಂದರೆ ಎಲ್ಲದೂ ಕೂಡ ಒಳ್ಳೇದು ಮಾಡಿ ಅಂತ ಹೇಳ್ತಾನೆ, ಕೆಟ್ಟದ್ದು ಮಾಡಬೇಡಿ, ಒಳ್ಳೇದು ಮಾಡಿ ಅಂತಲೇ ಹೇಳೋದು, ಖಂಡಿತ ಅಲ್ವಾ?
ಒಳ್ಳೇದು ಮಾಡಿ.
ಆದರೆ ಇವರು ಮನುಷ್ಯರ ಒಂದು ಭಾವನೆಗಳು ಸರಿಯಿಲ್ಲ ಅಂತಂದಾಗ ಅದು ಕೆಟ್ಟದಾಗುತ್ತೆ ಅಷ್ಟೇ. ಈಗ ಎಷ್ಟು ಗಂಟೆ ನಿಮಗೆ ಬಸ್ಸು?
ಮೂರು ಕಾಲಿಗೆ
ಮೂರು ಕಾಲಿಗೆ.
ಮೂರು ಕಾಲಿಂದ ಸೀದಾ ಮೈಸೂರಿಗೆ ಹೋಗ್ಬಿಡ್ತೀರಿ.
ಹ್ಞೂ, ಮೈಸೂರು ಮಂಡ್ಯ.
ಮೈಸೂರಿಗೆ ಹೋಗಿ ಮಂಡ್ಯ. ಇಲ್ಲಿ ಮಂಗಳೂರು ಏನಕ್ಕೆ ಬಂದಿದ್ದು ನೀವು?
ನಾನು ಸ್ವಲ್ಪ ಭಟ್ಕಳಿಗೆ ಬಂದಿದ್ದೆ, ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ರೆ.
ಬಟ್ಟೆ.
ಬೆಳಗ್ಗೆ ಬಂದಿದ್ರೆ, ಈಗ ವಾಪಸ್ ಹೋಗ್ತಾಯಿದ್ದೀನಿ.
ಓಕೆ, ವೀಕ್ಷಕರಿಗೆ ಏನು ಹೇಳ್ತೀರಾ ನಿಮ್ಮ ಅಂದರೆ ಈ ಒಂದು ಏನೋ?
ನಾನು ಎಲ್ಲರಿಗೆ ಒಂದೇ ಮಾತು ಹೇಳ್ತೀನಿ, ಎಲ್ಲ ಒಂದೇ ಖುಷಿ ಇರು, ಬೇರೆಯವ್ರಿಗೆ ತೊಂದರೆ ಕೊಡಬೇಡ, ಜಾತಿ ಧರ್ಮ ಮಾಡಬೇಡ, ಎಲ್ಲ ಒಂದೇ ನಮ್ಮದು. ನಿಮಗೆ ಎಲ್ಲ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಈ ಪಾರ್ಟಿ ಏನು ಕೇಳ್ತಾರೆ, ಆ ಪಾರ್ಟಿ ಏನು ಕೇಳ್ತಾರೆ, ಇವ್ರು ಫ್ರೀ ಕೊಡ್ತಾರೆ, ಅವರು ಏನು ಏನು ನಿಮಗೆ ಫೆಸಿಲಿಟಿ ಕೊಡ್ತಾರೆ, ಆ ಥರ ಹೋಗ್ಬೇಡ. ನಿಮಗೆ ದೇವ್ರ ಬುದ್ಧಿ ಕೊಟ್ಟಿದ್ರೆ ಅದು ಯೂಸ್ ಮಾಡಿ, ಅದೇ ಮೇನ್. ನಮ್ಮದು ಇದೇ ರಿಕ್ವೆಸ್ಟ್ಮೆಂಟ್ ನಿಮಗೆ ಎಲ್ಲ.
ಖಂಡಿತ ಸ್ನೇಹಿತರೆ, ಇವರೆಲ್ಲ ಏನು ಹೇಳಿದ್ರು ಅಂತ ನಿಮ್ಗೆ ಗೊತ್ತಿರ್ಬೋದು. ಸೊ ಆ್ಯಕ್ಚುಲಿ ಈ ಒಂದು ಯಂಗ್ಸ್ಟರ್ಸ್ ಎಲ್ಲ ಏನಿದ್ದೀರಾ, ಈ ಬೈಕಲ್ಲಿ ಹೋಗ ಸ್ಪೀಡಾಗಿ ಹೋಗೋದು ಈ ರೀತಿಯಾಗಿ ಏನೇನೆಲ್ಲ ಮಾಡ್ತಾಯಿದ್ದೀರಾ ಅದನ್ನೆಲ್ಲ ಕ ದಯವಿಟ್ಟು ಕಡಿಮೆ ಮಾಡಿ. ಯಾಕಂತಂದರೆ ನೋಡಿ, ಅವರಿಗೆ ಈ ರೀತಿಯಾದ ಪ್ರಾಬ್ಲಮ್ ಆಗಿರೋದ್ರಿಂದ ಅವರೆಷ್ಟು ಕಷ್ಟಪಡ್ತಾರೆ. ನಿಮಗೆ ಮ ನಾಳೆ ದಿನ ಏನಾದರೂ ನಿಮ್ಮ ಅಪ್ಪ ಅಮ್ಮ ಸಿಕ್ಕಾಪಟ್ಟೆ ತುಂಬ ಖುಷಿಯಿಂದ ನೋಡ್ಕೊಳ್ತಿರ್ತಾರೆ. ಆ ಸಂದರ್ಭದಲ್ಲಿ ಏನಾದರೂ ಆ ರೀತಿಯಾದ ಸಿಚುವೇಶನ್ ಬಂದರೆ ನಿಮಗೆ ಅವಾಗ ಅರ್ಥ ಆಗುತ್ತೆ. ಸೊ ಇವಾಗ ನಿಮ್ಗೆ ಯಾವುದೂ ಕೂಡ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರನೇ ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಇವರು ಕೂಡ ನಮ್ಮ ಸಹೋದರರು ಇಲ್ಲಿ ಸಿಕ್ಕಿದ್ರು ಮಂಗಳೂರು ಬಸ್ ಸ್ಟ್ಯಾಂಡಲ್ಲಿ. ಸೊ ಅದಕ್ಕೋಸ್ಕರ ಮಾತಾಡಿಸ್ದೆ. ಓಕೆ ಸ್ನೇಹಿತರೆ, ಧನ್ಯವಾದ.